ನಾಯಿ ತಿಂದಾಗೆ ತಿಂದಿದ್ದಾನೆ. ಇರ್ತದೆ ಕೋಳಿ.
ಮನೆಗೆ ತಗೊಂಡು ಹೋಗುವಾಗ ಅದು ತುಳ್ಳಾಡ್ತಾ ಇರ್ತದೆ.
ಹ? ಈ ಜೋರ್ ಬಣ್ಣ ಏನು?
ಇಲ್ಲ ಆಯಲಕನೆ ಮಲೆ ಮಂಗಲಕ ಮಲ್ಪುವನ ಅಂದೇನು.
ಇದೆ.
ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕ್ಲೀನ್ ಮಾಡ್ತಿದ್ದೇವೆ.
ಕ್ಲೀನ್ ಮಾಡ್ತಿದ್ದಾರೆ. ಇವತ್ತು ಬಿರಿಯಾನಿ ಮಾಡುತ್ತೆ.
ಅದು ಬಿರಿಯಾನಿ ಮಾತ್ರ, ಮತ್ತೆ ಸ್ಪೆಷಲ್ ಗಮ್ಮತ್ ಅಂತ ಎಲ್ಲ ಏನಿಲ್ಲ, ಕಬಾಬ್ ಮತ್ತೆ ಬಿರಿಯಾನಿ ಅಷ್ಟೇ.
ಕಬಾಬು.
ತುಂಬಾ ಗಮ್ಮತ್ ಅಂತ ಏನಿಲ್ಲ. ಅಲ್ಲಿಂದ ಅಲ್ಲಿಗೆ ಲಾಸ್ಟ್ ಎಲ್ಲ ಬರ್ಡೇ ಎಲ್ಲ ಸೆಲೆಬ್ರೇಟ್ ಎಲ್ಲ
ಕೇಕ್ ಉಂಟು ಮತ್ತೆ.
ಕೇಕ್ ಅವನಿಗೆ ನಾರ್ಮಲ್ ಮಾತ್ರ, ಪೂಜೆ ಅಂತ ಏನಿಲ್ಲ. ಮತ್ತೆ ಇವನ ಅಮ್ಮಂದು ಕೂಡ ಬರ್ತಡೆ ಅಲ್ವಾ, ಅವ್ರು ಕೂಡ ಬರ್ತಾರಲ್ವಾ, ಒಟ್ಟಿಗೆ ಕೇಕ್ ಎಲ್ಲ ಕಟ್ ಮಾಡಿಸೋದು. ಇಬ್ಬರದ್ದು ಕೂಡ ಒಟ್ಟಿಗೆ ತರಕೆ ಸಂದಿಲ್ಲ ಕಾಪು.
ಹ್ಮ್. ಈಗ ನಾನು ಅಲ್ಲಿ ಯಶ್ವಿತ್ ಇದ್ದಾನೆ, ಪೇಂಟ್ ಹಾಕ್ತಿದ್ದಾನೆ ಅಂತೆ. ಅಲ್ಲಿ ಹೋಗುವ. ಪೇಂಟಿಂಗ್ ಆಗ್ತಾ ಉಂಟು ಇವತ್ತು. ಅಲ್ಲಿ ನೋಡಿ ಪುಚ್ಚೆ ನೋಡಿ, ಪುಚ್ಚೆ. ಏ ಪುಚ್ಚೆ ನೀನಕ್ಕಿ ಆಯ್ ಪುಚ್ಚೆ ಉಂಟು. ಪುಚ್ಚೆಗೆ ಹೆಸರಿಲ್ಲ ಅಂತೆ, ಸಸ್ತ ಪುಚ್ಚೆ. ಇದು ನಮ್ಮ ಕಾರ್ತಿಕ್ ಮಾಮ. ನಾವು ಬ್ಲಾಗ್ ಪೂರ ಮಾಡ್ಕೊಂಡು ಖುಷಿ ಆಗ್ತದೆ. ಅಲ್ಲೇ ಇವರನ್ನು ಜೂಮ್ ಮಾಡಿ ನೋಡಿ, ಇವರನ್ನು ನೋಡಿ. ಪೇಂಟ್ ಕೊಡ್ಲಿಕ್ಕೆ ಬರುದಿಲ್ಲ, ಆದ್ರೂ ಕೂಡ ಪೇಂಟ್ ಮಂಗನಾಗಿ ಕೊಡ್ತಾನೆ.
ಅಂಚ ಆರ್ನ ನಮ್ ಆರ್ನ ನಂಬರ್
ಇವರು ಮಾತಾಡ್ತಿದ್ದಾರೆ.
ಸೇಮ್ ಉಂಟು.
ಹಾ, ಇಜ್ಜಿ ಇಜ್ಜಿದೆ ಇಜ್ಜಿ. ನಾವು ಕೋರಿ ತರ್ಲಿಕ್ಕೆ ಹೋಗ್ತಿದ್ದೇವೆ. ಮತ್ತೆ ಅಲ್ಲಿ ಕೋರಿದವರು ಪೂಜೆಗೆ ಹೋಗ್ಲಿಕ್ಕೆ ಉಂಟಂತೆ. ಮತ್ತು ಸ್ಯಾಟರ್ಡೆ ಅಲ್ಲ. ಈಗ ನಾವು ಕೋರಿ ತರ್ಲಿಕ್ಕೆ ಹೋಗುದು. ಅಲ್ಲಿ ಪೇಂಟ್ ಹೊಡೆದಿದ್ದಾರೆ
ಮದುವೆ.
ಅಂದ. ಕೋರಿದ ಅಂಗಡಿಗೆ ಬಂದ್ವಿ. ನಾನು ಕೋರಿ ತರ್ಲಿಕ್ಕೆ ಹೋಗಿ- ಕೋರಿ ಮಾಡ್ಲಿಕ್ಕೆ ಇಟ್ಟಿ ಇಲ್ಲಿ ಕೇಳಿದ್ದೇವೆ, ಮಾಡಿದ್ದಾರೆ ಇಲ್ಲ ಗೊತ್ತಿಲ್ಲ.
ಇಲ್ಲ ಮಾರ್ರೆ.
ಅಜ್ಜಿ ಆಯ್ತಲ್ಲ ತಿನ್ಪುಲ. ಕೋರಿ ಆತದ ಕೋರಿ. ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಕೋರಿ.
ಕೋರಿ ರೊಟ್ಟಾಲ ಬಿರಿಯಾನಿ, ಒಂಜರೆ ಕಬಾಬ್.
ನಾವು ಕೋರಿ ಅಂಗಡಿಯಲ್ಲಿದ್ದೇವೆ. ಕೋರಿ ಕೋರಿ ಅಂಗಡಿ.
ನಿಮ್ಗೆ ಒಂದು ವಿಷಯ, ಚಿಕನ್ ಕೂಡ ಉಂಟು, ಐಸ್ ಕ್ರೀಮ್ ಕೂಡ ಉಂಟು. ಚಿಕನ್ ತೆಗೆದವರಿಗೆ ಐಸ್ ಕ್ರೀಮ್ ಕೂಡ ಫ್ರೀಯಲ್ಲಿ ಸಿಗ್ತದೆ. ಹತ್ತು ಕೆಜಿ ಚಿಕನ್ ತೆಗೆದವರಿಗೆ ಒಂದು ಕೋನ್ ಐಸ್ ಕ್ರೀಮ್ ಫ್ರೀ. ಅಂಗಡಿ ಓನರ್ ಇಲ್ಲಿ ಕುತ್ಕೊಳ್ತಿದ್ದಾರೆ. ಬಂದವರು ದುರ್ಗಾ ಚಿಕನ್ಗೆ ಬನ್ನಿ. ಇಲ್ಲಿ ದುರ್ಗಾನಗರ ಬರುವ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇರ್ತದೆ, ಅಲ್ಲಿ ಹೊರ- ಒಳಗೆ ಒಂದು ಡೋರ್ ಉಂಟು, ಅಲ್ಲಿ ದುರ್ಗಾ ಚಿಕನ್.
ಊರಿನಲ್ವಾ, ಜೀವ ಜೀವ ಕೊಡ್ತಾರೆ. ಮನೆಗೆ ತಗೊಂಡು ಹೋಗುವಾಗ ಅದು ತುಲ್ಲಾರ್ತಾ ಇರ್ತದೆ.
ಫ್ರೆಶ್ ಇರ್ತದೆ ಕೋಳಿ. ಹ? ಇಲ್ಲ ಮಾರ್ರೆ, ಫ್ರೆಶ್ ಇರ್ತದೆ ಕೋಳಿ. ಅವರಿಗೆ
ಹಾ, ರೇರ್ ರೇರ್.
ಕೋಳಿ ಮಾಡ್ತಿದ್ದಾರೆ. ಆ ಅಮ್ಮ ಅಮ್ಮ, ಹಾ ಕೆಲ್ಸ ಬರ್ಪೇರ್ರಿ, ಬರೋ ಇಲ್ಲೇರು. ಹಾ ಈ ಜೋರ್ ಬಣ್ಣ ಏನು ಕೋಳಿ ಮಾಡ್ತಿದ್ದಾರೆ ಈಗ ನಮ್ಮ. ಕೋಳಿ ರೆಡಿ ಆಯ್ತು. ತೊಟ್ಟೆ ಮಾಡು ಸರಿ. ವೈದಿ ವೈದಿ ಬರಲ್ಯ ದಾದಾ ಇದ್ದೆ ಮಾಮಿ ಮಾಮಿ ಏನು ಅಂದ್ಯ
ಮತ್ತೇನ್ ಮಾಡೋದು?
ಅಂದ್ಯ
ವಿಡಿಯೋ ಪನ್ಪಿನಂಚಿನ ದಾಲ ಇಜ್ಜಿ.
ಬರ್ಬೆ
ಹಲೋ ಹಲೋ. ತಿರ್ತುವಾದದ ಇಂಡಿಯಾ.
ತಿನ್ಪೈ.
ಬಾರಿ ಜೋರ್ದೈ ಐಮರ ನೀನು ತಾಳದ ಮೂರ್ದ ಅಗ್ಗಿದ. ಆಯ್ ಗೊತ್ತಲ್ಲ, ಈಗ ಲಾಸ್ಟ್ ಟೈಮ್ ಬರಿ ಪದ್ಯ ಅಂದೆ.
ತಾಳ ತಂಬು ಪದ್ಯ ವಿನಯ ಬರ್ಪ ಆಯ್ತು ಹಾಕಿದ್ದೀನಿ.
ಹಾ. ಹಾ ನಾ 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 ನಾ.
ಹಾ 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 ಪಾವನ ನದಿಗಳು ಕಟೀಲಿಗೆ ಅದೇ.
ಹಾ ಹಾ ಹಾ, ನೀ ಎಪ್ಪನದಲ್ಲ ಸರಿ, ಎಲ್ಲಿ ಎಪ್ಪನ ಬೈ.
ಆ ಬತ್ತಿದ್ ಗೊತ್ತಿಲ್ಲ.
ಆಯ್ ಬರ್ತಿತ್ತು ಮುರಲ್ಲ ಅಂಚೆನೆ ಪದ್ಯ ಪದ್ಯ.
ಆ ಮುರಣಿ ಆನಿಲ ಬತ್ತಿತ್ತಿ ಬತ್ತಿತ್ತೆ ಆನಿಲ.
ಹಾ ಹಾ, ಉಂಡು ಹೋದಾಗಿದ್ನೆ ಬೇಗ ಪಂಡ ದಾದ ಮನ್ಪು ಪಾತಿದ್ ಪಾಡೊಚ್ಚ ಆಯಗ್.
ಸರಿ ಅವರ ಒನ್ಪು ತುಕ.
ನಮ್ಮೆ ಮಂಡೆ ಕತ್ತಿಗಂತ ನಾನಲ್ಲ ಈ ಲಾಯಲಕನೆ ಮಲೆ ಮಂಗಲಕ ಮಲ್ಪುವನ ಅಂದೇನು.
ಇದೆ.
ಮಂಡೆ ಕತ್ತಿಗಿನಿ ಅಂತ ನಾನು.
ಆತಿಂಕ್ ಬಂಡಿಂಡು ಮಾರ್ರೆ. ಮಾಮಿ ಯಾನ್ ಅಡೆ ಪೋಪಿನಿ ಸ್ಪ್ರೈಟ್ ಬರ್ದು ಬರ್ತೀನಿ. ಅಡೆ ಪೋಪಿನಿ ಸ್ಪ್ರೈಟ್ ಬರ್ದು ಬರ್ತೀನಿ.
ಖಾಲಿಯೇ ಅರ್ಧ ಪುನಿ ರಾದಂಟಿ ವೈದ್ಯರು ದೂರ ಮೇ ಆವ ಮೊಬೈಲ್ ದೆಪ್ಪೆ ವಿದ್ಯೆ ಬಲೆ ದಾತೆ. ಈಗ ನಾವು ರೈಸಿಸ್ ರವೀಶ್ ಎಲ್ಲ ಬಂದಿದ್ದಾರೆ. ಸಿರಿದು ಬರ್ತ್ಡೇಗೆ ರಶೀಶ್ ರವೀಶ್ ಎಲ್ಲ ಬಂದಿದ್ದಾರೆ. ಈಗ ನೆಕ್ಸ್ಟ್ ಕೇಕ್ ಕಟ್ಟಿಂಗ್ ಎಲ್ಲ ಉಂಟು. ನೆಕ್ಸ್ಟ್ ಈಗ ನಾವು ಕಟೀಲಿಗೆ ಹೊರಡ್ತಿದ್ದೇವೆ. ದಾದ ಕಂಡ್ರೆ ಮಾಮ ಆ ಪಾರ್ಟಿ ಪಾಪರ್ಸ್. ನಾವು ಕಟೀಲಿಗೆ ಹೋಗ್ತಿದ್ದೇವೆ. ನಾವೀಗ ಕಟೀಲ್ ಹೋಗಿ ಬಂದಾಯ್ತು. ಇನ್ನು ಪೆರ್ಮುದೆ ಮಾಮ, ಮಾಮ ಪೆರ್ಮುದೆ ಹೋಗಿನದ ಈಗ ಪೆರ್ಮುಗೆ ಪೆರ್ಮುದೆ ಹೋಗ್ತಿದ್ದೇವೆ. ಎಕ್ಕರಿದು ಕೈಯಾಸ್ ಬಂತು. ಇಲ್ಲಿ ತಿಬರ್ದು ಜಾತ್ ತಿಬರಿದು ದ್ವಾರ.
Hello guys, welcome to Suggi Channel. ಇವನ್ ನಮ್ಮ ತಮ್ಮ ನೋಡಿ, ಇವ ಇನ್ನೊಬ್ಬ, ಇವರಿಬ್ಬರು ಅಣ್ಣ ತಮ್ಮ ನೋಡಿ. ಇವರು ರಮ್ಯ ಅಂಟಿನ ಮಕ್ಕಳಿಬ್ಬರು. ಇವರು ಬ- ಅಪ್ಪ ಅವರು ಬಂದು ಸುರೇಶ ನೋಡಿ, ಎಲ್ಲ ರೆಡಿಯಾಗಿದೆ. ಈಗ ಮಾಮ ಹೊರಗೆ ಹೋಗಿದ್ದಾರೆ. ಈಗ ಇಲ್ಲಿ ನೋಡಿ ಕೇಕ್ ತಂದಿಟ್ಟಿದ್ದಾರೆ. ಈಗ ಇನ್- ನೋಡಿ ಕೇಕ್ ಎಲ್ಲ ತಂದಿಟ್ಟ ಇವರು ಇಲ್ಲಿ ನೋಡಿ ಮಾತಾಡ್ತಿದ್ದಾರೆ ನೋಡಿ. ಇವರು ಫುಲ್ ಬ್ಯುಸಿ.
ಒಂದು ಶೋಕ.
ತಿನ್ಪಿನಿ ಮಾಮಿ.
ನಮ್ಮ ವಿನ್ನಿ ಮಾಮ ಬಂದ್ರು. ವಿನ್ನಿ ಮಾಮ ಬಂದರು. ಮಾಮ ಸೆವೆನ್ ಪೂರ ಕಟ್ಟು ಬಂದಾರ.
ಪಾಪ ಈ ಜನ.
Hello, welcome back to Suggi Channel. ಇವತ್ತು
Thank you ಬಲ್ಲೆ.
ಇಲ್ಲಿ ನೋಡಿ, ಇವಳದು ಬರ್ತ್ಡೇ. ಮತ್ತೆ ಇಲ್ಲಿ ಈ- ಇನ್ನೊಂದು ಇದು ಇಲ್ಲ, ಪೋಲೆ ಪೋಲೆ ಒಟ್ಟಿ ಕಟ್ ಮಾಡ್ಪ್ಲೆ. ನೋಡಿ, ಇವರು ಬಾರಿ ಎಕ್ಸಾಕ್ಟ್ ಆಗಿ ಇಲ್ಲಿ ಕಟ್ ಮಾಡ್ಲಿಕ್ಕೆ ತೋರಿಸ್ತೇನೆ. ಇವರು ಇವರು ನೋಡಿ, ಆಫೀಸಲ್ಲಿ ಬಿಸಿ ಇದ್ದಾರೆ.
Back to Suggi Channel. ಈಗ ನಮ್ಮ ಬ್ರಾಂಡ್ ambassidor ನಮ್ದು ಚಾನಲ್ ಇದ್ದು ಚೆರಿ ಅವ್ರದ್ದು ಬರ್ತ್ಡೇ. ಈಗ ನಾವು ಕೇಕ್ ಕಟ್ ಮಾಡ್ಲಿಕ್ಕೆ ಎಲ್ಲ ಇಲ್ಲಿ ಸೇರಿದ್ದಾರೆ ನೋಡಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿದ್ದೇವೆ. ಓಕೆ, ಎಲ್ಲರೂ ಹಾಯ್ ಹೇಳಿ ಒಮ್ಮೆ. ಓಕೆ, ನಾವೀಗ ಸ್ಟಾರ್ಟ್ ಮಾಡ್ತಿದ್ದೇವೆ ಕೇಕ್ ಕಟಿಂಗ್. ಚೆರಿ ನಾಲ್ಕನೇ ಬರ್ತ್ಡೇ, ನಾಲ್ಕನೇ ವರ್ಷದ ಬರ್ತ್ಡೇ.
ಹಾ, ಅಲ್ಲ, ಹಾಗಾಗಿ.
ಗಂಡ ಮಾಡ ಒಂದು ಮತ್ತೆ.
ಮೂಲ್ತುಲೆಗೆ ಬಾಬು ಮೂಲ್ತುಲೆ ಅಣ್ಣ ಮೂಲ್ತುಲೆ ಅಣ್ಣ ಅಣ್ಣ ಇರ್ಲತುಲೆ ಅಣ್ಣ ಇರ್ಲತುಲೆ ಮಾಮಿ ಚೂರು ಹಂಚುಲೆ ಮಾಮಿ ಚೂರು ಅಲ್ಲ ಅಲ್ಲಿ ದುಬ್ಬು ಜಾಲ.
ಅಲ್ಲವೇ ಐತೇನೆ ಡೇಟ್ ಅಲ್ಲಿ ಕೇಕ್ ದನ ಇಟ್ಟಿಲ್ಲ ಅಲ್ಲಿ.
ಸರಿ ಸರಿ. ಗುಡ್ ಬುಕ್ ಗುಡ್ ಗರ್ಲ್ ಅದೇ ಗುಡ್ ಗರ್ಲ್ ಅದೇ.
ಆ ಬಕ್ಕ ತಿನ್ನಿ.
ಅವು ಇರೇಗೆ ರಡ್ಲ ಇರೇಗೆ ರಡ್ಲ ಇರೇಗೆ ಅವು ರಡ್ಲ.
ಪುಟ್ಟು ಬರಡೆ ಎನ್ನ ಕೊಡ್ತೇನೆ ಓಕೆ.
ಹ್ಮ್.
Ready, one two three.
ಇವ ನೋಡ, ನಮ್ಗೆ ಎಲ್ಲೇ ಸಿಕ್ಕಿದ್ದು ಬಸ್ ಸ್ಟ್ಯಾಂಡ್ ಅಲ್ಲಿ ಎಡ್ಡೆ ಬೈಜದೆ.
ಇವಳು ಫೋಟೋ ತೆಗೆಯುವಾಗ ಇವಳು ಕೇಕ್ ತಿಂದು ಮುಗಿಸಿದ್ದಾಳೆ ಮುಗಿಸಿದ್ದಾಳೆ ಕೇಕ್ ಮುಗಿಸಿದಾಳೆ ಎಲ್ಲ ತಿಂದು ಅರ್ಧ ಕೇಕ್.
ಇವನು ನಮ್ಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಕ್ಕಿದ್ದು, ಕರ್ಕೊಂಡ್ ಬಂದದ್ದು ಪಾಪ ಕತ್ತಿರ್ಲಿಲ್ಲ. ಯಾರು ತಿರ್ಲಿಲ್ಲ ಒಳ್ಳೆ ಪಂಡು ಜಕ್ಕ. ಇವರು ನೋಡಿ, ಇವರು ಸಿಯೋ, ಇವರು ಎಲ್ಲ ಅರೇಂಜ್ಮೆಂಟ್ ಎಲ್ಲ ಇವರದೇ. ಎಂತ ಸೂಪರ್ ಆಗಿದೆ ಗೊತ್ತುಂಟ? ನಿಮ್ಗೆ ಬೇಕಿದ್ರೆ ಎಸ್ ಡಿ ಎಂ ಪೇಜಲ್ಲಿ ನೋಡಿ, ಫುಲ್ಲು ಗೌಜಿ ಮಾಡಿದ್ದಾರೆ. ಮ್ಯಾನೇಜ್ಮೆಂಟ್ ಎಲ್ಲ ಇವರದೇ, ಇವರದೇ ಹೋಸ್ಟೆಲ್ ಇವರದೇ. ಎಷ್ಟು ಚೆಂದಾಗಿದೆ ನೋಡಿ. ರಾಧಂಟೆ ಅವಳು ಕುಲ್ಲೆ ಬೋಲೆ ಕುಲ್ಲೆ ಇವಾಲ್ ಈ ಕೇಕ್ ತಿನ್ನಿ ಒಂದೊಂದೇ ಪೀಸ್ ಆಯ ಒಂಜಿ ತಿನ್ನಲ್ಲಕ ಮನ್ಪೆ ಮಾರೆ. ಇದಾನು ಮೇ ಒಮ್ಮೆ ಕೊಂಜಿ ನಾಲ್ ಬಕಾಸುರ ತಿಂತಿದ್ದಾನೆ.
ಈ ತಿನ್ಪುಜ.
ಹ್ಮ್.
ಅವಂತೆ ನೆರ್ಲೆ ಕೊಂಡತಿ.
ಮಗ.
ಆಗ ಫೋಟೋ ಇಲ್ಲ ಅಕ್ಕಿ ಮಾರ.
ಬರ್ತ್ಡೇ ಇವ್ರದ್ದು ಸಹ ಬರ್ತ್ಡೇ ಇವತ್ತು. ಇವರು ಚೆರಿದ್ದು ಅತ್ತೆ, ನನ್ನ ಅಕ್ಕ, ಇವ್ರದ್ದು ಸಹ ಬರ್ತ್ಡೇ ಇವತ್ತು. Happy birthday.